ಎಲ್ರಿಗೂ ನಮಸ್ಕಾರ. ಈಗ ನಾವು ಬರ್ತಾ ಇದ್ದೇವೆ ಗಂಗೊಳ್ಳಿಯ ಮೀನುಗಾರಿಕಾ ಬಂದರು ಪ್ರದೇಶಕ್ಕೆ. ಇಲ್ಲಿ ನಮ್ಮ ಗಂಗೊಳ್ಳಿಯ ಹಸಿಮೀನು ವ್ಯಾಪಾರಸ್ಥರ ಸಂಘದ ವತಿಯಿಂದ ಪ್ರತಿ ವರ್ಷ ಜನವರಿ ಎರಡನೇ ತಾರೀಕಿನಂದು ಸಾಮೂಹಿಕ ಸತ್ಯನಾರಾಯಣ ಪೂಜೆ ಕಾರ್ಯಕ್ರಮ ನಡೀತಾ ಇದೆ. ಹಾಗೆ ಮಧ್ಯಾಹ್ನ ಅನ್ನ ಸಂತರ್ಪಣೆಯ ಕಾರ್ಯಕ್ರಮ ಕೂಡ ನಡೀತಾ ಇದೆ. ನೀವೀಗ ನೋಡಬಹುದು, ನಮ್ಮ ಹಸಿಮೀನು ವ್ಯಾಪಾರಸ್ಥರ ಸಂಘದ ವತಿಯಿಂದ ನಡೆಯುತ್ತಿರುವಂತಹ ಒಂದು ಸಾಮೂಹಿಕ ಸತ್ಯನಾರಾಯಣ ಪೂಜೆಯ ಕೆಲವು ಚಿತ್ರಗಳನ್ನು ಈಗ ನೋಡಬಹುದು.
ವನಸ್ಪತಿರಸೋತ್ಪನ್ನೋ ಗಂಧ.
ಹಸಿಮೀನು ವ್ಯಾಪಾರಸ್ಥರ ಸಂಘ ಬಂದರ ಗಂಗೊಳ್ಳಿ ಇದರ ಆಶ್ರಯದಲ್ಲಿ ಕಳೆದ ಕೆಲವು ವರ್ಷಗಳಿಂದ ನಡೆಯುತ್ತಿರುವಂತಹ ಶ್ರೀ ಸತ್ಯನಾರಾಯಣ ಪೂಜೆ, ಹಾಗೆ ಮಧ್ಯಾಹ್ನದ ಅನ್ನ ಸಂತರ್ಪಣೆ, ಹಾಗೆ ಸಂಜೆಯ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಜೊತೆಗೂಡಿರ್ತಕ್ಕಂತಹ ಈ ಒಂದು ಕಾರ್ಯಕ್ರಮ ಇಂದು ಬೆಳಿಗ್ಗೆ ಈಗಾಗಲೇ ಸತ್ಯನಾರಾಯಣ ಪೂಜೆ ಮುಗಿದು ಈಗ ಅನ್ನ ಸಂತರ್ಪಣೆ ಆರಂಭಗೊಂಡಿದೆ. ಇದರ ಬಗ್ಗೆ ಸರಿಯಾದ ಮಾಹಿತಿ ನೀಡಲು ನಮ್ಮನ್ನ ಕೂಡಿಕೊಂಡವರಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಶ್ರೀಯುತ ರಾಮಪ್ಪ ಕಾರ್ವಿ ಅವರು ಈ ಭಾಗದಲ್ಲಿ ಗುರುತಿಸಿಕೊಂಡಿರತಕ್ಕಂತಹ ಮೀನುಗಾರರ ಮುಖಂಡರು, ಅವರು ಹಸಿಮೀನು ವ್ಯಾಪಾರಸ್ಥರ ಸಂಘದ ಸದಸ್ಯರು ಕೂಡ ಈ ನಮ್ಮನ್ನ ಕೂಡಿಕೊಂಡವರಿದ್ದಾರೆ. ಅವರು ಈ ಕಾರ್ಯಕ್ರಮದ ಬಗ್ಗೆ ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ.
ಹಸಿಮೀನು ವ್ಯಾಪಾರಸ್ಥರ ಸಂಘದ ಪರವಾಗಿ ಹಲವಾರು ವರ್ಷಗಳಿಂದ ನಡೆದು ಬಂದಂತ ಸಾರ್ವಜನಿಕ ಸತ್ಯನಾರಾಯಣ ಪೂಜೆ ಹಾಗೂ ಮಹಾ ಅನ್ನ ಸಂತರ್ಪಣೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಹಲವಾರು ವರ್ಷಗಳಿಂದ ಇದೊಂದು ನಡ್ಕೊಂಡು ಬಂದ ಬರ್ತಾ ಇದೆ. ನಮ್ಮ ಹಸಿಮೀನು ವ್ಯಾಪಾರಸ್ಥರ ಸಂಘದ ಹಿರಿಯ ಸದಸ್ಯರು ಈ ಗಂಗೊಳ್ಳಿ ಪ್ರದೇಶದಲ್ಲಿ ಮತ್ಸ್ಯಕ್ಷಾಮ ಉಂಟಾದಾಗ ಇದನ್ನು ಸಂಕಲ್ಪ ಮಾಡಿಕೊಂಡಿದ್ರು. ಆವತ್ತಿನಿಂದ ಇವತ್ತಿನವರೆಗೂ ಮೀನುಗಾರರ ಪಾಲಿಗೆ ಶ್ರೀ ಸತ್ಯನಾರಾಯಣ ದೇವರು ಒಂದು ಮತ್ಸ್ಯ ಸಂಪತ್ತಿಗೆ ಒಂದು ವರವಾಗಿ ಅನುಗ್ರಹಿಸಿದ್ದಾನೆ. ಅದರ ಹಿಂದಿನ ನಮ್ಮ ಹಿರಿಯವರು ಏನು ಮಾಡಿಸಿಕೊಟ್ಟಿದ್ದಾರೆ ಆ ಒಂದು ಕಾರ್ಯಕ್ರಮವನ್ನ ಇಂದಿನ ಯುವ ಪೀಳಿಗೆಯು ಅದನ್ನು ಶಾಸ್ತ್ರೋತ್ತರವಾಗಿ ನಡೆಸಿಕೊಂಡು ಬರ್ತಾ ಇದೆ. ಒಂದು ಸಾಧಾರಣ ಮಟ್ಟಿನಲ್ಲಿ ನಡೆಯುವಂತ ಒಂದು ಕಾರ್ಯಕ್ರಮವು ಇಂದಿನ ದಿನಗಳಲ್ಲಿ ಅತಿ ವಿಜೃಂಭಣೆಯಿಂದ ನಡೀತಾ ಇದೆ. ಕ್ರಮೇಣ ಸಾವಿರ, ಎರಡು ಸಾವಿರ, ಮೂರು ಸಾವಿರ, ಈಗ ಏಳು ಸಾವಿರದವರೆಗೂ ಒಂದು ಜನಸಂಖ್ಯೆ ಸೇರ್ತಾ ಇದೆ. ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ನಮ್ಮ ಹಸಿಮೀನು ಸಂಘದ ಸದಸ್ಯರು ಹಲವಾರು ಜನ ಸುಮಾರು ದಿನಗಳಿಂದ ಒಂದು ಪ್ರಯತ್ನ ಪಡ್ತಾ ಇದ್ದೇವೆ. ಪಟ್ಟಂತ ಪ್ರಯತ್ನಕ್ಕೆ ದೇವರು ಸಂಪೂರ್ಣ ಒಲಿದು ಇವತ್ತಿನ ದಿನದಲ್ಲಿ ನಮ್ಮನ್ನು ಅನುಗ್ರಹಿಸಿದ್ದಾನೆ. ಮುಂದಿನ ದಿನಗಳಲ್ಲಿ ನಾಡದೋಣಿಯವರಿಗೂ, ಟ್ರಾಲ್ ಬೋಟ್ನವರಿಗೂ, ತ್ರೀ ಸೆವೆಂಟಿಯವರಿಗೂ, ಪರ್ಸಿನ್ ಮೀನುಗಾರರಿಗೂ ಹಾಗೂ ಅವರು ತಂದಂತ ಮೀನನ್ನ ನಾವು ಪಡ್ಕೊಂಡು ಮಾಡಿದಂಥ ವ್ಯಾಪಾರದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿಯು ಪೂರ್ಣ ಪ್ರಮಾಣದ ಅನುಗ್ರಹವನ್ನು ಕೊಟ್ಟು ಎಲ್ಲರನ್ನು ಕಾಪಾಡಬೇಕು ಹಾಗೂ ನಮ್ಮಲ್ಲಿ ಮೀನುಗಾರರಲ್ಲಿ ಒಳ್ಳೆಯ ಒಂದು ಐಕ್ಯತೆಯನ್ನ ಕೂಡಿಸಿ ಕೊಡಬೇಕು. ಮುಂದಿನ ದಿನಗಳಲ್ಲಿ ಮೀನುಗಾರಿಕೆಯಲ್ಲೂ ವ್ಯಾಪಾರ ವ್ಯವಹಾರದಲ್ಲೂ ಯಾವುದೇ ಒಂದು ಅಹಿತಕರ ಘಟನೆಗಳು, ದುರಂತಗಳು ನಡೆಯದ ರೀತಿಯಲ್ಲಿ ಶ್ರೀ ಸ್ವಾಮಿಯ ಅನುಗ್ರಹ ನಮ್ಮ ಮೇಲೆ ಇರಬೇಕಂತ ಬೇಡಿಕೊಳ್ತಾ ಇದ್ದೇನೆ.
ಹಸಿಮೀನು ವ್ಯಾಪಾರಸ್ಥರ ಸಂಘದವರು ಆಯೋಜಿಸಿದಂತಹ ಈ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ಸತ್ಯನಾರಾಯಣ ಪೂಜೆ ಸಂಪನ್ನಗೊಂಡು ಈಗಾಗಲೇ ಪ್ರಸಾದವನ್ನ ಸ್ವೀಕರಿಸಿಕೊಂಡವರಿದ್ದಾರೆ. ಹಾಗೆ ಈಗ ಅನ್ನ ಪ್ರಸಾದ ಸ್ವೀಕರಿಸುವ ನಿಟ್ಟಿನಲ್ಲಿ ಈಗಾಗಲೇ ಸಾವಿರಾರು ಜನರು, ಸದ್ಭಕ್ತ ಬಂಧುಗಳು ಈಗಾಗಲೇ ಆಗಮಿಸಿಕೊಂಡವರಿದ್ದಾರೆ. ಆಗಮಿಸಿರತಕ್ಕಂತಹ ಎಲ್ಲ ಸದ್ಭಕ್ತ ಬಂಧುಗಳಿಗೂ ಯಾವುದೇ ರೀತಿಯ ತೊಂದರೆ ಆಗದಂತೆ, ಯಾವುದೇ ತೊಡಕು ಆಗದಂತೆ ಈ ರೀತಿಯ ಒಂದು ವ್ಯವಸ್ಥಿತವಾಗಿರತಕ್ಕಂತಹ ಒಂದು ಅನ್ನ ಸಂತರ್ಪಣೆಯ ಕಾರ್ಯಕ್ರಮವನ್ನ ಆಯೋಜಿಸಿಕೊಂಡಿದ್ದಾರೆ ಸತ್ ಹಸಿಮೀನು ವ್ಯಾಪಾರಸ್ಥರ ಸಂಘದವರು. ಈಗಾಗಲೇ ತಾವೆಲ್ಲರೂ ಗಮನಿಸ್ತಾ ಇದ್ದೀರಾ, ಗಂಗೊಳ್ಳಿಯ ಸಾಕಷ್ಟು ಸಾರ್ವಜನಿಕ, ಆಸುಪಾಸಿನ ಊರಿನ ಬಹಳಷ್ಟು ಸಾರ್ವಜನಿಕ ಸದ್ಭಕ್ತ ಬಂಧುಗಳು ಆಗಮಿಸಿಕೊಂಡಿದ್ದಾರೆ. ಹಾಗೆ ಶಾಲಾ ವಿದ್ಯಾರ್ಥಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈ ಶಾಲಾ ವಿದ್ಯಾರ್ಥಿಗಳಿಗೆ ಮೊದಲ ಆದ್ಯತೆಯಾಗಿ ಅವರಿಗೆ ಊಟದ ವ್ಯವಸ್ಥೆಯನ್ನ ಮಾಡಿಕೊಂಡು, ಆ ಬಳಿಕ ಊರ ಹಾಗೆ ಪರ ಊರ ಎಲ್ಲ ಸದ್ಭಕ್ತ ಬಂಧುಗಳಿಗೂ ಈ ಅನ್ನದಾನದ ವ್ಯವಸ್ಥೆಯನ್ನ, ಅನ್ನ ಸಂತರ್ಪಣೆಯ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದಾರೆ ಹಸಿಮೀನು ವ್ಯಾಪಾರಸ್ಥರು. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ಬಹಳಷ್ಟು ವಿಜೃಂಭಣೆಯ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ.